ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನೀವು ಯಾವುದೇ ಒಂದು ಟ್ರಾವೆಲ್ ಮಾಡುವಾಗ ಬೈಕ್ನಲ್ಲಿ ನೀವು ಎಲ್ಲಿಗಾದರೂ ಊರಿಗೆ ಅಥವಾ ಏನೋ ಕೆಲಸಕ್ಕೆ ಅಥವಾ ಏನೇ ಒಂದು ಕೆಲಸಕ್ಕೆ ಹೋಗ್ತಾ ಇರ್ತೀರ ಬೈಕಲ್ಲಿ ಫ್ರೆಂಡ್. ಅವಾಗ ನಿಮಗೆ ಬೈಕಲ್ಲಿ ಹೋಗೋ ಒಂದು ಟೈಮ್ನಲ್ಲಿ ನಿಮಗೆ ಫೋನ್ ಬರುತ್ತೆ ಫ್ರೆಂಡ್, ಯಾವುದೇ ಒಂದು ಕಾಲ್ ಬರುತ್ತೆ, ನೀವು call receive ಮಾಡ್ತೀರ. ಆದರೆ ಯಾವ ಟೈಪ್ ರಿಸೀವ್ ಮಾಡ್ತಾರೆ ಅಂದರೆ, ಭಾಳ ಜನ ಕಾಲ್ನ ಗಾಡಿ ಸೈಡ್ಗೆ ಹಾಕಿ ಫೋನು ಎತ್ತಿ ಮಾತಾಡಲ್ಲ ಯಾರು. ಸೈಡ್ ಹಾಕಿ ಮಾತಾಡಿದರೆ ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ಮೊಬೈಲ್ ಹೀಗೆ ಹಿಡ್ಕೊಂಡು ಡ್ರೈವಿಂಗ್ ಮಾಡ್ತಾರೆ ಫ್ರೆಂಡ್. ಈ ರೀತಿ ಮಾಡೋದ್ರಿಂದ ಏನಾಗುತ್ತಂದರೆ, ನೀವು ಏನು ಮಾಡ್ತಾಯಿದ್ರೆ ಏನಾಗಲ್ಲ, ಆದರೆ ಒಂದೊಂದು ಟೈಮ್ ಮಿಸ್ ಆಗಿ ಏನಾದರೂ ಹಿಂದೆ ಬರೋರು ಮುಂದೆ ಬರೋರು ನಿಮಗೆ ಕಾಣಲ್ಲ. ನೀವು ಫೋನಲ್ಲಿ ಮಾತಾಡೋರ ಜೊತೆಗೆ ನೀವು ಬ್ಯುಸಿ ಇರ್ತೀರ. ಆ ಒಂದು ಟೈಮ್ನಲ್ಲಿ ಏನಾದರೂ ಮಿಸ್ಟೇಕ್ ಆಗಿ ಯಾರಾದರೂ ನಿಮಗೆ ನಿಮ್ಮ ಒಂದು ಗಾಡಿನ ಟಚ್ ಮಾಡೋದಾಗಲಿ ಅಥವಾ ನಿಮ್ಗೆ ಯಾವುದೇ ಒಂದು ತಗ್ನಲ್ಲಿ ಬಿದ್ದು ಕಂಟ್ರೋಲ್ ಸಿಗಲ್ಲ ಗಾಡಿ ಆದರೆ ಇಮಿಡಿಯೇಟ್ಲಿ ನೀವು ಬೀಳುವಂಥ ಸಾಧ್ಯತೆ ಇರುತ್ತೆ. ಅವಾಗ ನಿಮಗೆ ನಿಮ್ಮ ಒಂದು ಆರೋಗ್ಯ ಮೇಲೆ, ಆಮೇಲೆ ನಿಮಗೆ ತಲೆಗೆ ಬೀಳೋದಾಗಲಿ ಕೈಗೆ ಹೊಟ್ಟು ಬೀಳೋದಾಗಲಿ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಫ್ರೆಂಡ್. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ನೀವು ಯಾವುದೇ ಒಂದು ಕಾರಣಕ್ಕೋಸ್ಕರ ಬೈಕಲ್ಲಿ ಹೋಗ್ತಾಯಿದ್ರೆ ಫೋನ್ ಬಂದರೆ ಸೈಡಿಗೆ ಹಾಕಿ ಫೋನ್ ರಿಸೀವ್ ಮಾಡಿ, ಇಲ್ಲಾಂದರೆ ಏನಾದರೂ ಅರ್ಜೆಂಟ್ ಇದ್ದರೆ ನೀವು ಯಾವುದೇ ಕಾರಣಕ್ಕೂ ರಿಸೀವ್ ಮಾಡಬೇಡಿ. ಗಾಡಿ ನೀವು ಎಲ್ಲಿಗೆ ಹೋಗ್ತೀರಾ ಅಲ್ಲಿ ಹೋಗಿ ರಿಸೀವ್ ಮಾಡಬೇಡಿ ಫ್ರೆಂಡ್. ಯಾಕಪ್ಪ ಅಂದರೆ ಮೊನ್ನೆ ನಾನೇ ಒಂದು ನೋಡಿದ ಒಂದು ಘಟನೆ ಇತ್ತು ಫ್ರೆಂಡ್. ಒಬ್ಬರು ಹಿಂಗೆ ಮಾತಾಡ್ಕೊತ ಹೊಂಟಿದ್ದರು, ಒಂದು ತೆಗ್ಗು ಬಂತು. ತೆಗ್ಗು ಬಂದ ತಕ್ಷಣ ಅವರು ತೆಗ್ಗು ಆ ಕೆಳಗಡೆ ಬಿಟ್ಟು ಕೆಳಗಡೆ ಬಂದು ಏಕ್ದಮ್ ಗಾಡಿ ಸ್ಕಿಡ್ ಆಯಿತು. ಸ್ಕಿಡ್ ಆಗಿ ಧಬಲ್ಲನ ಬಿದ್ದರು ಫ್ರೆಂಡ್. ಮೊಬೈಲೇ ಒಂದು ಕಡೆ, ಅವರೇ ಒಂದು ಕಡೆ ಆಗಿದ್ದರು. ಹಾಗಾಗಿ ಹೇಳ್ತೀನಿ, ಯಾರೂ ಕೂಡ ನೀವೇನಾದರೂ <clears throat> ಬೈಕಲ್ಲೇ ಎಲ್ಲಿಗೋ ಹೋಗ್ತಾ ಇದ್ದರೆ ನೀವು ಯಾವುದೇ ಒಂದು ಕಾರಣಕ್ಕೋಸ್ಕರ ಮೊಬೈಲ್ನ ಈ ರೀತಿ ಇಟ್ಕೊಂಡು ಡ್ರೈವಿಂಗ್ ಮಾಡೋಕ್ಕೆ ಹೋಗ್ಬಿಡಿ ಫ್ರೆಂಡ್. ಇದು ಯಾಕೆ ತಿಳಿಸಿ ಅಂದರೆ, ಮೊನ್ನೆ ನಾನು ಸುತ್ತ ಕಣ್ಣಿಂದ ನೋಡಿದೆ, ಈ ಕಡೆ ಹೊಡೆತ ಬಿದ್ದಿದೆ ಫ್ರೆಂಡ್, ಅವ್ರಿಗೆ ಈ ಕಡೆ ಹೊಡೆತ ಬಿದ್ದಿದೆ, ಅವ್ರಿಗೆ ಪ್ರಜ್ಞೆ ಇದ್ದಿಲ್ಲ. ಹಾಗಾಗಿ ಯಾರೂ ಕೂಡ ಈ ರೀತಿ ಡ್ರೈವಿಂಗ್ ಮಾಡೋಕ್ಕೆ ಹೋಗ್ಬಿಡಿ ಫ್ರೆಂಡ್. ಇದೇ ರೀತಿ ನಾನು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್. ಈ ರೀತಿ ನೀವು ಯಾವುದೇ ಕಾರಣಕ್ಕೂ ಡ್ರೈವಿಂಗ್ ಮಾಡೋದ್ರಿಂದ ಈ ರೀತಿ ಪ್ಲಾನ್ ಆಗ್ತಾ ಇರುತ್ತೆ. ನೀವು ನೋಡಿ ಫ್ರೆಂಡ್, ಎಷ್ಟು ಹುಷಾರಾಗಿ ಡ್ರೈವಿಂಗ್ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದು. ನೀವು ಆದರೂ ನಾನು ಹೆಂಗೆ ಬೇಕು ಹಂಗೆ ಡ್ರೈವಿಂಗ್ ಮಾಡ್ತೀನಿ ಅನ್ನೋದು ನೀವು ನಿಮಗೆ ಬಿಟ್ಟಿದ್ದು ಫ್ರೆಂಡ್. ಈ ಒಂದು ನಿಮಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಇಂಥ ವಿಡಿಯೋ ಸಿಗೋಣ. Take care, bye.